ಸ್ನೇಹಿತರೆ ನಮಸ್ಕಾರ. ಇತಿಹಾಸ ನಿರ್ಮಿಸಿದ Rohit sharma ಮತ್ತು Shubman gill. ವೀಕ್ಷಕರ, ಐದನೇ ಟೆಸ್ಟ್ ಪಂದ್ಯದ ಎರಡನೇ ದಿನದಾಟದಲ್ಲಿ team India ತಂಡದ ಬ್ಯಾಟರ್ಗಳು ಭರ್ಜರಿಗೆ ಪ್ರದರ್ಶನವನ್ನು ತೋರಿದ್ದು, ಅದೇ ರೀತಿ ವೀಕ್ಷಕರ Rohit sharma ಮತ್ತು Shubman gill ಅವರು ಶತಕ ಬಾರಿಸಿ ಮಿಂಚಿದ್ದಾರೆ. ವೀಕ್ಷಕರ, ಇವತ್ತಿನ ಕ್ರಿಕೆಟ್ ಸುದ್ದಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ Rohit sharma ಮತ್ತು Shubman gill ಅವರ ಈ ಪ್ರದರ್ಶನಕ್ಕೆ ವಿಡಿಯೋಗೊಂದು ಲೈಕ್ನ ಮಾಡಿ. ವೀಕ್ಷಕರ, ಇಂಗ್ಲೆಂಡ್ ವಿರುದ್ಧ ನಡೆಯುತ್ತಿರುವ ಕೊನೆಯ ಟೆಸ್ಟ್ ಪಂದ್ಯದಲ್ಲಿ ಭಾರತ ತಂಡದ ಬ್ಯಾಟರ್ಗಳು ಭರ್ಜರಿಗೆ ಪ್ರದರ್ಶನವನ್ನು ತೋರಿದ್ದು, ಅದೇ ರೀತಿ ವೀಕ್ಷಕರ Shubman gill ಮತ್ತು Rohit sharma ಅವರು ಶತಕ ಸಿಡಿಸಿ ಮಿಂಚಿದ್ದಾರೆ. ಹೌದು ವೀಕ್ಷಕರ, ಮೊದಲನೇ ದಿನದಾಟದಲ್ಲಿ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದ Rohit sharma ಮತ್ತು Shubman gill ಅವರು ಎರಡನೇ ದಿನದಾಟದ ಮೊದಲ ಸೆಷನ್ನಲ್ಲಿ Rohit sharma ಮತ್ತು Shubman gill ಅವರು ಶತಕ ಸಿಡಿಸಿ ಮಿಂಚಿದ್ದಾರೆ. ಹೌದು ವೀಕ್ಷಕರ, ಐದನೇ ಟೆಸ್ಟ್ ಪಂದ್ಯದ ಮೊದಲ ದಿನದಾಟದಲ್ಲಿ ಸಂಪೂರ್ಣವಾಗಿ ಮೇಲುಗೈ ಸಾಧಿಸಿದ್ದ ಭಾರತ ತಂಡವು ಕೇವಲ ಎರಡು ನೂರ ಹದಿನೆಂಟು ರನ್ಗಳಿಗೆ ಇಂಗ್ಲೆಂಡ್ ತಂಡವನ್ನು ಆಲ್ಔಟ್ ಮಾಡಿತ್ತು. ಅದರಂತೆ ವೀಕ್ಷಕರ, ಕೊನೆಯ ಸೆಷನ್ನಲ್ಲಿ ಬ್ಯಾಟಿಂಗ್ ಮಾಡಿದ ಭಾರತ ತಂಡವು Rohit sharma ಮತ್ತು ಯಶಸ್ವಿ ಜೈಸ್ವಾಲ್ ಅವರ ಪ್ರದರ್ಶನದಿಂದ ಉತ್ತಮ ಆರಂಭವನ್ನು ನೀಡಿತ್ತು. ಇನ್ನು ವೀಕ್ಷಕರ, ಕೊನೆಯ ಸೆಷನ್ನಲ್ಲಿ ಯಶಸ್ವಿ ಜೈಸ್ವಾಲ್ ಅವರು ಔಟ್ ಆದ ತಕ್ಷಣ ಬ್ಯಾಟಿಂಗ್ಗೆ ಬಂದ Shubman gill ಅವರು ಮೊದಲನೇ ದಿನದಾಟದಲ್ಲಿ ಭರ್ಜರಿಗೆ ಪ್ರದರ್ಶನ ನೀಡಿ ಎರಡನೇ ದಿನದಾಟಕ್ಕೆ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದರು. ಅದರಂತೆ ವೀಕ್ಷಕರ, ಎರಡನೇ ದಿನದಾಟದಲ್ಲಿ ಬ್ಯಾಟಿಂಗ್ ಮಾಡಿದ ನಾಯಕ Rohit sharma ಮತ್ತು Shubman gill ಅವರು ಇಬ್ಬರು ಕೂಡ ಭರ್ಜರಿಗೆ ಪ್ರದರ್ಶನವನ್ನು ನೀಡಿ ಆಂಗ್ಲರ ಬೌಲರ್ಗಳನ್ನು ಬೆವರಿಳಿಸಿದರು. ವೀಕ್ಷಕರು, Rohit sharma ಅವರು ಎದುರಿಸಿದ ನೂರ ಅರವತ್ತೆರಡು ಎಸೆತಗಳಲ್ಲಿ ಭರ್ಜರಿಗೆ ಮೂರು ಸಿಕ್ಸರ್ ಸಿಡಿಸಿದ್ದು, ಅದೇ ರೀತಿ ವೀಕ್ಷಕರ ಹದಿಮೂರು ಬೌಂಡ್ರಿಗಳೊಂದಿಗೆ ನೂರ ಮೂರು ರನ್ ಸಿಡಿಸಿ ಮಿಂಚಿದ್ದಾರೆ. ಇನ್ನು ವೀಕ್ಷಕರ, ನಾಯಕನಿಗೆ ಸಾಥ್ ಕೊಟ್ಟ Shubman gill ಅವರು ಎದುರಿಸಿದ ನೂರ ಐವತ್ತು ಎಸೆತಗಳಲ್ಲಿ ಹನ್ನೆರಡು ಬೌಂಡ್ರಿಗಳೊಂದಿಗೆ ಐದು ಸಿಕ್ಸರ್ ಸಿಡಿಸುವ ಮೂಲಕ ನೂರ ಹತ್ತು ರನ್ ಗಳಿಸಿ ಮಿಂಚಿದರು. ಇನ್ನು ವೀಕ್ಷಕರೇ, ಈ ಒಂದು ಸರಣಿಯಲ್ಲಿ ಕಳಪೆ ಪ್ರದರ್ಶನ ನೀಡಿದ Rohit sharma ಅವರು ಕೊನೆಯ ಪಂದ್ಯದಲ್ಲಿ ಭರ್ಜರಿಗೆ ಶತಕವನ್ನು ಬಾರಿಸಿ ಹಲವಾರು ದಾಖಲೆಗಳನ್ನು ಕೂಡ ಧ್ವಂಸ ಮಾಡಿದ್ದಾರೆ. ಇನ್ನು ವೀಕ್ಷಕರ, team India ತಂಡವು ಐದನೇ ಟೆಸ್ಟ್ ಪಂದ್ಯದಲ್ಲೂ ಕೂಡ ಮೇಲುಗೈ ಸಾಧಿಸಿದ್ದು, ಅದೇ ರೀತಿ ವೀಕ್ಷಕರೇ ಈ ಒಂದು ಪಂದ್ಯವನ್ನು ಕೂಡ ಗೆದ್ದುಕೊಂಡು ಈ ಒಂದು ಸರಣಿಯನ್ನು ನಾಲ್ಕೊಂದು ಅಂತರದಲ್ಲಿ ಮುಕ್ತಾಯಗೊಳಿಸುವ ಲೆಕ್ಕಾಚಾರದಲ್ಲಿದೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಕ್ರಿಕೆಟ್ ಸುದ್ದಿ. ಇದೇ ರೀತಿ ಕ್ರಿಕೆಟ್ ಸುದ್ದಿಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ.